ಎಲ್ಲಿ ನಿಂತ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀನಿ ನೋಡಿ. ರೈ
ಇದ್ರ ಕನ್ಸಿಸ್ಟೆನ್ಸಿ ನೋಡಿ ಈ ರೀತಿಯಾಗಿದೆ. ಇದು ಇಷ್ಟು ಕನ್ಸಿಸ್ಟೆನ್ಸಿ ಮಾಡಿ ಇಟ್ಕೊಂಡಿದ್ದೆ ಚಾಕ್ಲೇಟು, ಅದನ್ನು ಕಿಚಪ್ ಬಾಟಲಲ್ಲಿ ಹಾಕೊಂಡಿದ್ದೆ, ಅದರಲ್ಲಿ ಹಾಕಿ ಇದಕ್ಕೆ ಫಿಲ್ ಮಾಡಿದರೆ ಇವಾಗ ರೆಡಿ.
ಚೆನ್ನಾಗಾಯ್ತಾ? ಚೆನ್ನಾಗಾಯ್ತಾ ಸಣ್ಣ ಮೇಡಮ್?
ಅಂದರೆ ಇವತ್ತು ಫಿಶ್ ಮಾಡ್ತಾಯಿದ್ರು, ಬಾಂಗಡೆ ಫಿಶ್ಶು ಹಾಗೆ ಸಿಲ್ವರ್ ಫಿಶ್ಶು ಚಿಕ್ಕ ಚಿಕ್ಕದು ಬರುತ್ತಲ್ಲ ಅದು. ನಾನು ಸೌಮ್ಯ ಇಬ್ಬರು ಸೇರಿ ನಂದು ಒಂದಷ್ಟು ಅವ್ರದ್ದು ಒಂದಷ್ಟು ಐಡಿಯಾದಿಂದ ಮಾಡಿದ್ವಿ. ಅದನ್ನು ಕೂಡ ಬಿರಿಯಾನಿ ರೆಡಿ ಆಗುತ್ತೆ. ನಮ್ಮ ಹರಟೆ ಜೊತೆಗೆ ಇವತ್ತು ನಮ್ಮ ಬಿರಿಯಾನಿನೂ ಕೂಡ ರೆಡಿ ಆಯಿತು. ನಮ್ಮ ಹರಟೆ ಎಷ್ಟು ವೇಸ್ಟ್ ಏನಾಗಲಿಲ್ಲ, ಟೈಮ್ ಪಾಸ್ ಆಗಿದ್ದು ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು ಇವತ್ತಿನ ಟೈಮ್ ಅಂತ ಹೇಳ್ಬೋದು. ಇನ್ನು ಎಲ್ಲರೂ ಕೂಡ ಹಾಗೆ.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿ ನಿಂತ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ರೈಲ್ವೆ ಸ್ಟೇಷನಲ್ಲಿ ಇದ್ದೀನಿ ನಾನು ಇವಾಗ. ಅಂದರೆ ನಾನು ಊರಿಗೆ ಹೊರಟಿದ್ದೀವಿ, ಅಂದರೆ ಮೈಸೂರಿಗೆ ಹೊರಟಿದ್ದೀವಿ. ಅಂದರೆ ರೀಸೆಂಟಾಗಿ ಹೇಳಿದ್ದೆ ಮೈಸೂರಿಗೆ ಯಾವುದೋ ಕಾರಣಕ್ಕೆ ಹೋಗಬೇಕು ಅಂತ ಹೇಳಿ, ಯಾವ ಕಾರಣ ಅಂತ ಹೇಳಿ ನೀವು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಡೈಲಿ ವ್ಲಾಗ್ ನೋಡೋರ್ಗೆ ಗೊತ್ತಿರುತ್ತೆ ಮೈಸೂರಿಗೆ ನಾವು ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಅನ್ನೋದು. ಇನ್ನು ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ ವೆಯ್ಟ್ ಮಾಡ್ತಿದ್ದೆ, ಜೊತೆಗೊಬ್ರು ಬರ್ತಿದ್ರು. ಸೊ ಅವರೂ ವೆಯ್ಟ್ ಮಾಡ್ತಾ ಇದ್ದೀನಿ, ಅವ್ರು ಇನ್ನೂ ಬರೋದು ಲೇಟ್ ಆಗುತ್ತಂತೆ. ಟ್ರೈನ್ ನೋಡಿದ್ರೆ ಇವಾಗ ಬಂದ್ಬಿಡುತ್ತೆ, ಆಲ್ರೆಡಿ ಎರಡು ಹತ್ತಾಗಿದೆ ಟೈಮು. ಸೊ ಅವರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಟ್ರೈನ್ ಏನಾದರೂ ಮಿಸ್ ಆದರೆ ಬೇರೆ ಟ್ರೈನ್ಗೆ ಹೋಗಬೇಕು, ಟಿಕೆಟ್ ತೊಗೊಂಡು ವೆಯ್ಟ್ ಮಾಡ್ತಾ ನಿಂತಿದ್ದೀವಿ. ಇನ್ನು ಹಾಗೇನೆ ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆದರೆ ಸಾನುಗೆ ಟ್ಯೂಷನ್ ಟ್ಯೂಷನ್ ಅಲ್ಲ ಸಾರಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು. ಹಾಗಾಗಿ ವ್ಲಾಗ್ನು ಕೂಡ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೋದಕ್ಕಾಗಲಿಲ್ಲ. ಬಂದು ಇವಾಗ ರೈಲ್ವೆ ಸ್ಟೇಷನಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತಿನ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ, ಅದು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುವಂಥ ರೆಸಿಪಿ. ನೀವು ಕೂಡ ಅದನ್ನು ಟ್ರೈ ಮಾಡಿ ಹೇಗಿದೆ ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಫಸ್ಟಿಗೆ ಆ ರೆಸಿಪಿನ ಹಾಕ್ಬಿಡ್ತೀನಿ, ಹೋಗಿ ನೋಡ್ಕೊಂಡು ಬಂದ್ಬಿಡಿ. ಅದಾದಮೇಲೆ ನಾವು ಕೂಡ ಊರಿಗೆ ಹೊರಡೋಣ.
ಇವಾಗ ನಾನು ಮಾಡ್ತಾ ಇರೋದು ಬಂದು ಚಾಕ್ಲೇಟ್ ಫಿಲ್ಲಿಂಗ್ ಡೋನಟ್ನ ನಾನು ಮಾಡ್ತಾ ಇರೋವಂಥದ್ದು. ಅದಕ್ಕೆ ನಾನು ಒಂದು ಬೌಲ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಕಪ್ಪಷ್ಟು ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ವಾಮ್ ಆಗಿರೋದು ಅಂದರೆ ಉಗುರು ಬೆಚ್ಚಗಿನ ಹಾಲು ಹಾಕ್ಕೊಂಡು ಅದಕ್ಕೆ ಎರಡು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ dry yeast, active dry yeast ಅಂತ ಹೇಳಿ ಸಿಗುತ್ತೆ, ಅದನ್ನು ನಾನು ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಮಿಕ್ಸ್ ಮಾಡಿದ್ದಾದಮೇಲೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಇಡಬೇಕಾಗತ್ತೆ, ಅದು ಆ್ಯಕ್ಟಿವ್ ಆಗೋದಕ್ಕೆ ಬಿಡಬೇಕಾಗತ್ತೆ. ಇನ್ನು ಇವಾಗ ಇದು ಆ್ಯಕ್ಟಿವ್ ಆಗಿದೆ, ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಸಾಕು, ರೆಡಿ ಆಗುತ್ತೆ. ಇನ್ನು ಇದೇ ಹಾಲಿಗೆ ನಾವು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಳ್ಬೇಕಾಗುತ್ತೆ. ನಾನು ಇಲ್ಲಿ ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪನೇ ಸ್ವಲ್ಪ ಉಪ್ಪು, ಅಂದರೆ ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು, ಹಾಗೆ ಮೆಲ್ಟೆಡ್ ಬಟರ್ ಕರಗಿಸಿರೋಂಥ ಬೆಣ್ಣೆನ ಹಾಕ್ಕೊಂಡು, ವೆನಿಲಾ ಎಸೆನ್ಸ್ ಇದಿಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾದ್ಕೊಳ್ಬೇಕು. ನಾವು ಚಪಾತಿ ಹಿಟ್ಟೆಲ್ಲ ಹೇಗೆ ಮಾಡ್ತೀವಿ ಅದೇ ರೀತಿ ಇದನ್ನು ಕೂಡ ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವಿ ಅಷ್ಟು ಸಾಫ್ಟಾಗಿ ಹಿಟ್ಟು ಬರುತ್ತೆ. ಇನ್ನು ಇದನ್ನು ನಾದಿದ್ದಾದಮೇಲೆ ಇದಕ್ಕೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಇದನ್ನು ಒನ್ ಅವರ್ ಇದನ್ನು ಹಾಗೆ ಬಿಡಬೇಕಾಗುತ್ತೆ. ಇದು ಒನ್ ಅವರ್ ಆಗಿದ್ದಾದಮೇಲೆ ನೋಡಿ ಇದು ಡಬಲ್ ಸೈಜ್ ಆಗಿದೆ, ಇದು ರೈಸ್ ಆಗಿದೆ. ಈ ಟೈಮಲ್ಲಿ ಇದನ್ನು ಮತ್ತೆ ತೆಗೆದು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ಆದಷ್ಟು ಚೆನ್ನಾಗಿ ನಾದಬೇಕು ಅಂದರೆ ಇದರಲ್ಲಿ ನಾದೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ನಾನು ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಇದರಲ್ಲಿರೋ ಸ್ಟಿಕ್ಕಿನೆಸ್ ಎಲ್ಲ ಕಮ್ಮಿ ಆಗುತ್ತೆ ಆದಷ್ಟು ನಾದ್ಕೊಳ್ತಾ ಇದ್ದರೆ. ಅದರಲ್ಲಿರೋ ಅಂಟು ಏನಿರುತ್ತೆ ಅದು ಕಮ್ಮಿ ಆಗುತ್ತೆ. ಅಲ್ಲಿವರೆಗೂ ಇದನ್ನು ನಾದ್ಕೊಂಡು ನೆಕ್ಸ್ಟಿಗೆ ನಾವು ಇದನ್ನು ಒಂದು ರೌಂಡ್ ಶೇಪಲ್ಲಿ ಮಾಡಿಟ್ಕೊಂಡು ಕೈನಲ್ಲಿ ಮೈದಾ ಹಿಟ್ಟನ್ನು ಹಚ್ಕೊಂಡು ಸ್ವಲ್ಪ ಹಿಟ್ಟನ್ನ ಹಚ್ಕೊಂಡ್ರೆ ಆದಷ್ಟು ಸ್ಟಿಕ್ ಆಗೋದು ಕಮ್ಮಿ ಆಗುತ್ತೆ. ಅದನ್ನು ಹಚ್ಕೊಂಡು ಇದನ್ನು ಬನ್ ಶೇಪ್ನಲ್ಲಿ ಮಾಡ್ಕೊಳ್ಬೇಕು, ಅಂದರೆ ರೌಂಡ್ ಶೇಪ್ನಲ್ಲಿ ಮಾಡ್ಕೊಳ್ಬೇಕು. ನಾನು ಈ ರೀತಿಯಾಗಿ ರೌಂಡ್ ಶೇಪ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಏನು ಇಟ್ಟಿದೆ ಅದನ್ನೆಲ್ಲದನ್ನು ಕೂಡ ಇವಾಗ <clears throat> ನೀಟಾಗಿ ಶೇಪ್ನ ಮಾಡಿ ಒಂದು ಪ್ಲೇಟ್ಗೆ ಮೈದಾನ ಡಸ್ಟ್ ಮಾಡಿಕೊಂಡು ಅದರಲ್ಲಿ ಎಲ್ಲ ಬೌಲ್ಗಳ್ನು ನಾನು ರೆಡಿ ಮಾಡಿ ಫಸ್ಟಿಗೆ ಇಟ್ಕೊಂಡು ಬಿಡ್ತೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕಿದ್ದರೂ ಮಾಡ್ಕೊಳ್ಬೋದು, ಇಲ್ಲ ನಾವು ಲಟ್ಟಿಸ್ಬಿಟ್ಟು ಯಾವುದಾದ್ರೂ ಮೋಲ್ಡಿಂದ ಕಟ್ ಮಾಡ್ತೀನಿ ಅಂದರೂ ಬೇಕಿದ್ದರೂ ಮಾಡ್ಕೊಳ್ಬೋದು. ಬಟ್ ನಾನು ಈ ರೀತಿ ಕೈನಲ್ಲೇ ನನಗೆ ಪರ್ಫೆಕ್ಟ್ ಅನಿಸ್ತಿದೆ, ಹಾಗಾಗಿ ಇದನ್ನು ನಾನು ಫಸ್ಟಿಗೆ ಎಲ್ಲದನ್ನು ಬಾಲ್ಸ್ನ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಈ ಬಾಲ್ಸ್ ಎಲ್ಲ ರೆಡಿ ಮಾಡಿದ್ದಾದಮೇಲೆ ಇದಕ್ಕೆ ಒಂದು ಕಾಟನ್ ಕ್ಲಾತ್ನ ಕ್ಲೋಸ್ ಮಾಡಿ ಇದನ್ನು ಒಂದು ಅರ್ಧ ಗಂಟೆ ಹಾಗೆ ಬಿಡಬೇಕಾಗುತ್ತೆ. ನೆಕ್ಸ್ಟಿಗೆ ನಾನು ಇದಕ್ಕೆ ಚಾಕ್ಲೇಟ್ದು ಸಾಸ್ ಏನು ಫಿಲ್ ಮಾಡ್ತೀವಿ ಅದನ್ನು ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನು ಇಲ್ಲಿ ಕಾಲು ಲೀಟರ್ ಅಂದರೆ ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ಹಾಲನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒನ್ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಇದಕ್ಕೆ ಡಾರ್ಕ್ ಚಾಕ್ಲೇಟ್ದು ಚಾಕೋ ಚಿಪ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಡಾರ್ಕ್ ಚಾಕ್ಲೇಟ್ ಬೇಕಿದ್ದರೂ ಯೂಸ್ ಮಾಡ್ಬೋದು, ಇಲ್ಲ ಚಾಕ್ಲೇಟ್ ಕಾಂಪೌಂಡ್ ಬೇಕಿದ್ದರೂ ಯೂಸ್ ಮಾಡ್ಬೋದು. ನಾನು ಚಾಕೋ ಚಿಪ್ಸ್ನ ಯೂಸ್ ಮಾಡಿ ಅದನ್ನು ಕರಗಿ ಮೆಲ್ಟಾಗಿ ಸ್ವಲ್ಪ ಗಟ್ಟಿಯಾಗೋವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಬೇಯಿಸ್ಕೊಳ್ಬೇಕು. ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬೇಯಿಸ್ಕೊಳ್ಬೇಕು, ಇಲ್ಲಾಂದರೆ ಅಲ್ಲಲ್ಲಿ ಗಂಟು ರೀತಿ ಆಗಿಬಿಡುತ್ತೆ. ಇನ್ನು ಇವಾಗ ಇದ್ರ ಕನ್ಸಿಸ್ಟೆನ್ಸಿ ನೋಡಿ ಈ ರೀತಿಯಾಗಿದೆ. ಇದು ಇಷ್ಟು ಕನ್ಸಿಸ್ಟೆನ್ಸಿ ಬರೋವರೆಗೂ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ತೆಳುವಾಗಿದೆ ಅಂದರೆ ಇನ್ನು ಸ್ವಲ್ಪ ಕಾರ್ನ್ಫ್ಲೋರ್ ಬೇಕಿದ್ರೂ ಹಾಲಿನಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಇವಾಗ ಇದು ರೆಡಿಯಾಗಿದೆ. ಇದು ಕೂಲ್ ಡೌನ್ ಆಗಲಿ. ನೆಕ್ಸ್ಟಿಗೆ ನಾನು ಒಂದು ಬೌಲ್ನಲ್ಲಿ ಇಲ್ಲಿ ಕಾಸ್ಟರ್ ಶುಗರ್ ಅಂತ ಹೇಳಿ ಸಿಗುತ್ತೆ ಹೊರಗಡೆ, ನೀವು ಅದನ್ನು ಬೇಕಿದ್ರೂ ಯೂಸ್ ಮಾಡ್ಕೊಳ್ಬೋದು. ಅದಿಲ್ಲ ಅಂದರೆ ಸಕ್ಕರೆ ಪುಡಿ ಬೇಕಿದ್ರೂ ಯೂಸ್ ಮಾಡ್ಕೊಳ್ಬೋದು. ಸಕ್ಕರೆನ ಆದಷ್ಟು ತರಿ ತರಿಯಾಗಿ ಪೌಡರ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಚಕ್ಕೆ ಪೌಡರ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಎಣ್ಣೆನ ಕಾಯೋದಕ್ಕಿಟ್ಟಿದ್ದೀನಿ. ನಾನು ಏನು ರೌಂಡು ಆ ಬಾಲ್ಸ್ನ ಮಾಡಿಟ್ಕೊಂಡಿದ್ದೆ ಅದನ್ನು ಎಣ್ಣೆನಲ್ಲಿ ಹಾಕಿ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ದೇ ನಾವು ಹೈ ಫ್ಲೇಮ್ ಇಟ್ಕೊಂಡ್ರೆ ಕಲರ್ ಚೇಂಜ್ ಆಗುತ್ತೆ, ಒಳಗಡೆ ಎಲ್ಲ ಹಿಟ್ಟಿಟ್ಟು ರೀತಿಯೇ ಇರುತ್ತೆ, ಚೆನ್ನಾಗಿರೋದಿಲ್ಲ. ಇನ್ನು ಈ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಇದು ಬನ್ಸ್ ರೀತಿ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟೂ ಕೂಡ ಚೆನ್ನಾಗಿರುತ್ತೆ. ಇನ್ನು ಇವಾಗ ಇದನ್ನು ತೆಗೆದು ನಾನು ಬಿಸಿಯಾಗಿದ್ದಾಗೇ ಆ ಸಕ್ಕರೆ ಪೌಡರ್ ಏನು ಇಟ್ಕೊಂಡಿದ್ದೆ ಅದರಲ್ಲಿ ಹಾಕಿ ಇದನ್ನು ಕೋಟ್ ಮಾಡ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಮಾಡ್ಕೊಂಡ್ರೆ ಚೆನ್ನಾಗಿ ಕೋಟ್ ಆಗುತ್ತೆ, ಹಾಗಾಗಿ ಬಿಸಿ ಇದ್ದಾಗಲೇ ಇದನ್ನು ಮಾಡ್ಕೊತಾ ಇದ್ದೀನಿ. ಇನ್ನು ಇದ್ರ ಜೊತೆಗೆ ಎಲ್ಲ ಬನ್ಸ್ಗಳನ್ನೂ ಹಾಕ್ಕೊಂಡು ಕೋಟ್ ಮಾಡಿಕೊಂಡು ನೆಕ್ಸ್ಟಿಗೆ ನಾವು ಇದು ಕೋಟ್ ಮಾಡಿರೋ ಬನ್ಗಳನ್ನ ತೊಗೊಂಡು ಅದಕ್ಕೆ ನಾವು ಒಂದು ಯಾವುದಾದ್ರೂ ಸ್ಪೂನ್ ಆದರೂ ಸರಿ, ಇಲ್ಲ ಟೂತ್ಪಿಕ್ ಆದರೂ ಸರಿ. ಈ ಟೂತ್ಪಿಕ್ ಅಂದರೆ ಸ್ವಲ್ಪ ದೊಡ್ಡ ಸೈಜೇ ಬೇಕಾಗುತ್ತೆ. ನಾನು ನ್ಯೂಡಲ್ಸ್ ತಿನ್ನೋ ಇದು ಸ್ಟಿಕ್ಕನ್ನ ತೊಗೊಂಡು ನಾನು ಹೋಲ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಹೋಲ್ ಮಾಡಿ ಸೈಡಲ್ಲೆಲ್ಲ ಸ್ವಲ್ಪ ಗ್ಯಾಪ್ ಮಾಡಿಕೊಂಡು ಅದಕ್ಕೆ ನಾವು ಕಿಚಪ್ ಬಾಟಲಿಂದ ನಾನು ಏನು ಸಾಸ್ ಮಾಡಿ ಇಟ್ಕೊಂಡಿದ್ದೆ ಚಾಕ್ಲೇಟು, ಅದನ್ನು ಕಿಚಪ್ ಬಾಟಲಲ್ಲಿ ಹಾಕ್ಕೊಂಡಿದ್ದೆ, ಅದರಲ್ಲಿ ಹಾಕಿ ಇದಕ್ಕೆ ಫಿಲ್ ಮಾಡಿದರೆ ಇವಾಗ ರೆಡಿ ಆಗುತ್ತೆ. ನಾನು ಊರಿಗೆ ಹೋಗ್ತಿದ್ದೆ ಅಲ್ವಾ, ಜೊತೆಗೆ ಅವರು ಬರ್ತಾರೆ, ಅವರಿಗೂ ಇರಲಿ ಅಂತ ಹೇಳಿಬಿಟ್ಟು ಇವತ್ತು ಮಾಡಿ ಬಾಕ್ಸ್ನ ಪ್ಯಾಕ್ ಮಾಡಿಕೊಂಡ್ರೆ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇನ್ನು ನಾವು ವೆಯ್ಟ್ ಮಾಡ್ತಾ ಕೂತಿದ್ದು ಟ್ರೈನ್ ಕೂಡ ಬಂತು. ಅಲ್ಲಿದ್ದವರೆಲ್ಲರೂ ಕೂಡ ಟ್ರೈನ್ ಹತ್ತಿ ಹೋದರು, ಬಟ್ ನಮ್ಮ ಜೊತೆ ಬರಬೇಕಾಗಿದ್ದವ್ರು ಬಂದಿರಲಿಲ್ಲ. ಸೊ ಹಾಗಾಗಿ ನಾವು ಟ್ರೈನ್ನೇ ನೋಡ್ತಾ ಸುಮ್ಮನೆ ಕೂತಿದ್ವಿ. ಇನ್ನು ಅವರೆಲ್ಲ ಹತ್ತು ಹೋಗ್ತಿದ್ರು, ಬಟ್ ನಾವು ನೋಡ್ತಾ ಕೂತಿದ್ವಿ. ಇನ್ನು ಅಲ್ಲಿದ್ದಿದ್ದ ಜನಗಳೆಲ್ಲ ಖಾಲಿ ಆದಮೇಲೆ ತಿಂದಿರೋದೆಲ್ಲ ಚೆಲ್ಲಿರುತ್ತಲ್ವ, ಅದನ್ನು ಎತ್ಕೊಂಡು ಆರಿಸ್ಕೊಂಡು ತಿಂತಾಯಿದ್ವು. ಈ ಪಾರಿವಾಳಗಳೆಲ್ಲ ಜನ ಇದ್ದಾಗ ಹತ್ರನೂ ಬರೋದಿಲ್ಲ, ಅವರೆಲ್ಲ ಹೋಗ್ತಿದ್ದಾಗೆ ಚಿಪ್ಸು ಅದೆಲ್ಲ ಚೆಲ್ಲಿದ್ದನ್ನು ತಿಂತಾಯಿದ್ವು. ಇನ್ನು ಅದ್ರ ಜೊತೆಗೆ ಅಲ್ಲಿ ಅಂಗಡಿ ಇದ್ದವರು ಕೂಡ ಅದಕ್ಕೆ ಸ್ವಲ್ಪ ಬಿಸ್ಕೆಟ್ಗಳೆಲ್ಲ ಅದನ್ನು ಪೌಡರ್ ಮಾಡಿ ಹಾಕ್ತಿದ್ವು. ಭಯನೇ ಇಲ್ಲದೇ ಹತ್ರದಲ್ಲೇ ಹೋಗಿ ಹೇಗೆ ತಿಂತಿದ್ವು ನೋಡಿ. ಇನ್ನು ಟ್ರೈನು ಕೂಡ ಹೊರಟ್ಬಿಡ್ತು. ಅಂದರೆ ಮುಂಚೆ ನಾನು ಲೇಟಾಗಿ ಬರ್ತಿದ್ದೆ, ಬಟ್ ಆದರೆ ಮುಂಚೆ ಈಗ ನಾವು ಜೊತೆಗೆ ಹೋಗ್ತಿರೋರು ಅವ್ರು ಬಂದು ಟಿಕೆಟ್ ತೊಗೊತಾ ಇದ್ರು, ನಾನು ಲೇಟ್ ಮಾಡ್ತಿದ್ದೆ. ಬಟ್ ಇವತ್ತು ನಾನೇ ಬಂದು ಟಿಕೆಟ್ ತೊಗೊಂಡ್ಬಿಡೋಣ ಅಂತ ತೊಗೊಂಡೆ, ಅವ್ರು ಬರಲೇ ಇಲ್ಲ.
ನಿಲ್ಲಿಸಿ ಟ್ರೈನ್ ಮಿಸ್ ಮಾಡ್ಸಿರೋರು. ಬನ್ನಿ ಬನ್ನಿ. ನಾನು ಪಾಪ ಟ್ರೈನ್ ಮಿ ಅವ್ರು ಬೇಗ ಬರ್ತಾರೆ, ನಾನು ಇಲ್ಲಿಂದ ಹೋಗಲ್ವಲ್ಲ ಅನ್ಕೊಂಡು ಬಂದರೆ
ಟ್ರಾಫಿಕ್ ಗೊತ್ತಾ ದಿವ್ಯಾ, ಫುಲ್ಲು ಟ್ರಾಫಿಕ್ ಜಾಮ್.
ಮುಂಚೆನೆ ಹೊರಡ್ಬೇಕು ತಾನೆ, ಟ್ರಾಫಿಕ್ ಐತೆ ಅಂದರೆ.
ಎಷ್ಟು ಕರೆಕ್ಟಾಗಿ ಬಂದ್ವಿ ನಾವು, ಇಲ್ಲಿ ಸಿಗಾಕೊಂಡ್ವಿ ಟ್ರಾಫಿಕ್ ಹತ್ರ.
ಇನ್ನು ಟ್ರೈನ್ ಮಿಸ್ ಆಯಿತು, ಒನ್ ಅವರ್ ಟೈಮ್ ಇತ್ತು. ನಾನು ಟ್ರೈನ್ ಮಿಸ್ ಆಗಿಬಿಡುತ್ತೆ ಅಂತ ಊಟನೂ ಕೂಡ ಮಾಡ್ದೇನೆ ಬಂದಿದ್ದೆ. ಅದಕ್ಕೋಸ್ಕರ ಸೌಮ್ಯ ಬಿಡ್ದೇನೆ, ಇವರು ಸೌಮ್ಯ ಅಂತ ಹೇಳಿ ಮುಂಚೆ ವೀಡಿಯೋಸ್ಗಳಲ್ಲೂ ತೋರಿಸಿದ್ದೀನಿ, ಬಿಡ್ದೇನೆ ಸೌಮ್ಯ ಹೋಟೆಲ್ ಕರ್ಕೊಂಡೋಗಿ ನನಗೆ ಇಡ್ಲಿ ವಡೆ ಕೊಡಿಸಿ ಸಾನುಗೆ ಫ್ರೈಡ್ ರೈಸ್ನು ಕೂಡ ಪ್ಯಾಕ್ ಮಾಡಿಸ್ಕೊಂಡು ಬಂದರು. ಇನ್ನು ಅದ್ರ ಜೊತೆಗೆ ಐಸ್ ಕ್ರೀಮ್ನು ಕೂಡ ತೊಗೊಂಡು ಬಂದು ತಿಂತ ಕೂತಿದ್ವಿ. ವೆದರು ಕೂಡ ಚೆನ್ನಾಗಿತ್ತು. ಇನ್ನು ನಾವು ಏನು ತೊಗೊಂಡಿದ್ವಿ ಅದೇ ಟಿಕೆಟ್ಗೆ ನೆಕ್ಸ್ಟ್ ಟ್ರೈನ್ಗೆ ಹೋದ್ವಿ. ಹೋಗ್ಬೋದಿತ್ತು ಆ ರೀತಿ ಕೇಳಿದ್ವಿ, ಪರವಾಗಿಲ್ಲ ಹೋಗ್ಬೋದು, ಅದು ಪ್ಯಾಸ್ ಇದು ಎಕ್ಸ್ಪ್ರೆಸ್ಸೇ ಇದು ಎಕ್ಸ್ಪ್ರೆಸ್ಸೇ ಹೋಗಿ ಅಂತ ಹೇಳಿದ್ರು. ಅದೇ ಟಿಕೆಟಲ್ಲಿ ನಾವು ಕೂಡ ಅದೇ ಟ್ರೈನ್ ಹತ್ತಿದ್ವಿ. ಇನ್ನು ಸ್ವಲ್ಪ ಲೇಟಾಗಿ ಇದ್ದಿದ್ರು ನಮಗೇನೋ ಜೊತೆಗಿದ್ವಲ್ಲ, ಬೇಜಾರಾಗಲಿಲ್ಲ. ಒನ್ ಅವರ್ ವೆಯ್ಟ್ ಮಾಡಿದ್ದೀವಿ ನೆಕ್ಸ್ಟ್ ಟ್ರೈನ್ಗೆ, ಆದರೂ ಕೂಡ ಬೇಜಾರು ಅನಿಸ್ಲಿಲ್ಲ.
ಹೆಂಗೈತೆ ಧನಿಕಾ? ಚೆನ್ನಾಗೈತಾ? ಚೆನ್ನಾಗೈತಾ? ಸಣ್ಣ ಮೇಡಮ್ ನಮ್ಮ ಕನುಷಿ ಬಾಟ್ಲಿನ ಇಟ್ಕೊಬಿಟ್ಟವಳೆ. ಆಚೆ ಪ್ರಖ್ಯಾತ ಹೆಂಗೈತಾ? ಚೆನ್ನಾಗೈತಾ? ಎಲ್ಲ ತೋರ್ಸು. ಚಾಕ್ಲೇಟ್ ಫೀಲಿಂಗ್ ಬನ್ ನಮ್ಮ ಕನುಷಿ ಕಾಣಿಸ್ತಾ ಇದೆ.
ಇವರಿಗೆಲ್ಲರಿಗೂ ಅಂತ ಹೇಳಿ ನಾನು ಇವತ್ತು ಮಾಡಿದ್ದು. ಅಂದರೆ ಧನಿಕಾ ವೀಡಿಯೋ ನೋಡ್ಬೇಕಾದ್ರೆ ಯಾವಾಗಲೂ ಮಮ್ಮಿ ಆಂಟಿ ಏನೇನಾದರೂ ಮಾಡ್ತಾ ಇರ್ತಾರೆ, ಮಮ್ಮಿ ನೀನು ಮಾಡು ಅಂತ ಕೇಳ್ತಾಳಂತೆ. ಬಟ್ ಆದರೆ ಸೌಮ್ಯ ಕೆಲ್ಸಕ್ಕೆ ಹೋಗಿದ್ದು ಬಂದು ಮನೆ ಮೇಂಟೈನ್ ಮಾಡೋದೆಲ್ಲ ತುಂಬ ಕಷ್ಟ. ಅಂದರೆ ಅವರು ಮಾಡಿಕೊಡ್ತಾರೆ, ಬಟ್ ಎಲ್ಲ ಥರದ್ದು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹೀಗೆ ಅಂತಾಳೆ ಅಂತ ಹೇಳ್ತಿದ್ರು, ಅದಕ್ಕೋಸ್ಕರ ಮಾಡ್ಕೊಂಡು ತಂದಿದ್ದೆ. ಇನ್ನು ಎಲ್ಲ ಕಡೆನೂ ಮಳೆ ಬಂದು ಕೆರೆ ಎಲ್ಲ ತುಂಬ ಚೆನ್ನಾಗಿ ನೀರು ತುಂಬಿದೆ. ಕೆರೆ ಎಲ್ಲ ಅದು ಹೊಳೆ ಅಂತ ಹೇಳ ಹೇಳ್ಬೋದು, ಬಟ್ ಕೆರೆ ಅಂದೆ ಮಿಸ್ ಆಗಿ, ಸಾರಿ. ಇನ್ನು ಅದಾದಮೇಲೆ ನಾವು ಬರಬೇಕಾಗಿದ್ದ ಜಾಗಕ್ಕೆ ಬಂದ್ವಿ. ಇನ್ನು ಆ ಬನ್ಸ್ಗಳನ್ನ ಇಲ್ಲಿಗೂ ಕೂಡ ಮಾಡ್ಕೊಂಡು ತರಬೇಕು ಅಂದ್ಕೊಂಡೆ, ಬಟ್ ಜಾಸ್ತಿನೇ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಆದರೆ ಅಲ್ಲಿ ನನಗೆ ಮಾಡೋದಕ್ಕೆ ಟೈಮೇ ಆಗಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಈ ಮಕ್ಳಿಗೆ ಮಾತ್ರ ತೊಗೊಂಡು ಬಂದಿದ್ದೆ. ಇನ್ನು ಬಂದು ನಾವೆಲ್ಲರೂ ಕೂಡ ಹಾಗೆ ಮಾತಾಡ್ತಾ ಕೂತಿದ್ವಿ. ಅಂದರೆ ಇದು ಎಲ್ಲಿಗೆ ಬಂದಿರೋದು ಅಂದರೆ ಸೌಮ್ಯ ಮನೆ. ಅಂದರೆ ನಾವು ಕಾಡ್ಗಲ್ ರೆಸಾರ್ಟ್ಗೆ ಹೋಗಿದ್ವಲ್ಲ ನಾವೆಲ್ಲ ಜೊತೆಗೆ, ಅವರೆಲ್ಲರೂ ಸೇಮ್ ಎಷ್ಟು ಜನ ಹೋಗಿದ್ವಿ ಅಷ್ಟು ಜನನೂ ಕೂಡ ಇಲ್ಲಿದ್ವಿ. ಬಟ್ ಸಂತು ಮಿಸ್ ಆಗಿದ್ರು, ಸಂತನೂ ಬರ್ತಿದ್ರು, ಬಟ್ ಆದರೆ ಅವರಿಗೂ ಕೂಡ ಕೆಲಸ ಇರೋದ್ರಿಂದ ಅವ್ರು ಬಿಟ್ಟು ಬರೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ನಮ್ಮನ್ನೇ ಹೋಗಿ ಬನ್ನಿ ಅಂತ ಹೇಳಿದ್ರು. ಇನ್ನು ಎಲ್ಲರೂ ಕೂತ್ಕೊಂಡು ನಾವು ಒಂದು ಕಡೆ ಸೇರಿದ್ವಿ ಪ್ರತಿಯೊಬ್ಬರೂ ಎಲ್ಲರೂ. ಇನ್ನು ಮನು ಅಣ್ಣ ಮತ್ತು ಸೌಮ್ಯ ಹಸ್ಬೆಂಡ್ ಇಬ್ಬರು ಸೇರಿಕೊಂಡು ಅಡುಗೆ ಮನೆಯಲ್ಲಿ ಅಡುಗೆ ಕೆಲಸ ಮಾಡ್ತಾಯಿದ್ರು, ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ತಾಯಿದ್ರು. ಹಾಗಾಗಿ ನಾವು ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಅವರು ಅಂದರೆ ಇವತ್ತು ಫಿಶ್ ಮಾಡ್ತಾಯಿದ್ರು, ಬಾಂಗಡೆ ಫಿಶ್ಶು ಹಾಗೆ ಸಿಲ್ವರ್ ಫಿಶ್ಶು ಚಿಕ್ಕ ಚಿಕ್ಕದು ಬರುತ್ತಲ್ಲ ಅದು, ಹಾಗೆ ಜೊತೆಗೆ ಚಿಕನ್ ಇತ್ತು, ಚಿಕನ್ ಡ್ರಮ್ ಸ್ಟಿಕ್ಕು. ಆ ಡ್ರಮ್ ಸ್ಟಿಕ್ ಮೀನ್ಸ್ ಅಂದರೆ ಲೆಗ್ ಪೀಸು, ಹಾಗೆ ಚಿ ನಾರ್ಮಲ್ ಚಿಕನ್ ಎಲ್ಲ ಇತ್ತು. ಅಂದರೆ ಚಿಕನ್ ನಮಗೋಸ್ಕರ, ನಮ್ಗೆ ಚಿಕನ್ ಫೇವ್ರೇಟು, ಅವ್ರಿಗೆ ಫಿಶ್ ಇಷ್ಟ ಆಗುತ್ತೆ ಅಂತ ಹೇಳಿ ಫಿಶ್ನ ತಂದು ಮಾಡ್ತಾಯಿದ್ರು. ಅಂದರೆ ಫಿಶ್ ರೆಸಿಪೀಸ್ ಎಲ್ಲ ಮನೋಣ ಮಾಡೋ ಅಂಥದ್ದು, ಚಿಕನ್ ರೆಸಿಪೀಸ್ ನಮಗೇನೇನು ಬೇಕೋ ಅದನ್ನು ನಾವು ಮಾಡ್ಕೊಳ್ಳೋದು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಅಡುಗೆ ಸ್ಟಾರ್ಟ್ ಮಾಡಿದ್ದು. ಇನ್ನು ನಮ್ಗೆ ಅಡುಗೆ ಮನೆಯಲ್ಲಿ ಚಾನ್ಸೇ ಇಲ್ಲ, ಬರೀ ಅವರೇ ಅಡುಗೆ ಮಾಡ್ತಾಯಿದ್ರು. ಸರಿ ಆಯಿತು, ನಾವು ಅಲ್ಲೇ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಹೋಗಿ ನಿಂತ್ವಿ. ಅಂದರೆ ಚಿಕನ್ದು ಅದು ಡ್ರಮ್ ಸ್ಟಿಕ್ ಏನಿದೆ ಅದನ್ನು ಮಾಡಿಬಿಡೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ಮನುವಣ್ಣನೂ ಕೂಡ ಫಿಶ್ದು ಬಾಂಗಡೆ ಫ್ರೈ ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ರು. ಹಾಗೆ ಜೊತೆಗೆ ಸಾಂಬಾರನ್ನು ಕೂಡ ಮಾಡ್ತಾಯಿದ್ರು. ಇಲ್ಲಿ ಬಾಂಗಡೆ ಫ್ರೈಗೆ ಕಲಸಿ ಇಟ್ಟಿದ್ದಾರೆ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು. ಇನ್ನು ಅದ್ರ ಜೊತೆ ಆ ಸಿಲ್ವರ್ ಫಿಶ್ ಇತ್ತಲ್ವ, ಅದನ್ನು ಕೂಡ ಕಬಾಬ್ ಮಾಡೋಣ ಅಂತೇಳಿ ಅದನ್ನು ಕೂಡ ಕಲಸಿ ಎತ್ತಿಟ್ಬಿಟ್ಟಿದ್ದಾರೆ. ಇನ್ನು ಇವಾಗ ನಾನು ಕೂಡ ಅದು ಡ್ರಮ್ ಸ್ಟಿಕ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಸೌಮ್ಯ ಹಾಗೆ ಇಟ್ಕೊಂಡು ಅದನ್ನು ಕಾಮಿಡಿ ಮಾಡ್ತಾಯಿದ್ರು, ಡ್ರಮ್ ಸ್ಟಿಕ್ನ ತೋರಿಸ್ಕೊಂಡು ಚಿಕನ್ ಲೆಗ್ ಪೀಸ್ಗಳನ್ನ. ನಾನು ಇನ್ನು <clears throat> ಇದು ಅಂದರೆ ಡಮ್ ಇದೇನಿದೆ ಲೆಗ್ ಪೀಸು, ಅದರಲ್ಲಿ ನಾವು ಕೆ ಎಫ್ ಸಿ ಚಿಕನ್ ಥರ ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೊಳ್ಳೋಣ ಅನಿಸಿತ್ತು, ಅದಕ್ಕೋಸ್ಕರ ಇದೆ ಅದಕ್ಕೆ ರೆಡಿ ಮಾಡ್ತಾಯಿದ್ವಿ ಎಲ್ಲದನ್ನು ಹಾಕ್ಕೊಂಡು. ಇನ್ನು ನಮಗಂತೂ ಅಲ್ಲಿ ಜಾಗನೇ ಇಲ್ಲ, ಅಡುಗೆ ಮಾಡ್ತೀವಿ ಅಂದರೂ ಜಾಗ ಬಿಡಲಿಲ್ಲ. ಅದಕ್ಕೋಸ್ಕರ ಸರಿ ನಿಮ್ಮ ಹತ್ರ ನಾವು ಅಡುಗೆ ಮಾಡೋದಕ್ಕಾಗಲ್ಲ, ಇಲ್ಲ ನೀವು ಮಾಡಿದ್ಮೇಲೆ ನಾವು ಮಾಡ್ತೀವಿ ಅಂದರೂ ಕೂಡ ನಮ್ಮ ಹೊಟ್ಟೆ ಹಸಿವು ತಡೆಯೋದಕ್ಕಾಗೋದಿಲ್ಲ ಅಂಥೇಳಿ ಪಕ್ಕದಲ್ಲೇ ಇದು ಅಂದರೆ ಅಂಗಡಿ ಮಳಿಗೆ ಬರುತ್ತಲ್ಲ ಆ ರೀತಿ ಒಂದು ರೂಮ್ ಇತ್ತು. ಹಾಗಾಗಿ ಅಲ್ಲೇ ನಾವು ಅಡುಗೆ ಮಾಡ್ಕೊಂಡು ಬಿಡೋಣ, ಇವ್ರ ಹತ್ರ ಬೇಡವೇ ಬೇಡ ನಮ್ಗೆ ಟೆನ್ಷನು ಅಂತ ಹೇಳ್ಬಿಟ್ಟು ಅಲ್ಲಿ ಬಂದು ದೊಡ್ಡದು ಒಂದು ಗ್ಯಾಸ್ ಇಟ್ಟಿದ್ವಿ. ಅಂದರೆ ಒಂದಷ್ಟು ಜನ, ಒಂದು ಹದಿನೈದು ಜನದ ಮೇಲೇ ಇದ್ವಿ ನಾವು. ಇನ್ನು ಅವರಿಗೆಲ್ಲ ಮಾಡೋದು ಅಂದರೆ ಆ ಚಿಕ್ಕ ಒಲೆನಲ್ಲಿ ಮಾಡೋದಕ್ಕೂ ಕೂಡ ಅಡುಗೆ ಮನೇಲಿ ಸುಮ್ಮನೆ ಕಷ್ಟನೇ. ಈ ಅಡುಗೆ ಮನೆಯಲ್ಲೇ ದೊಡ್ಡ ಒಲೆನ ಇಟ್ಕೊಂಡು ಮಾಡೋಣ ಅಂದ್ಕೊಂಡ್ವಿ, ಬಟ್ ಅವ್ರ ಜೊತೆ ಸೇರ್ಕೊಂಡು ಮಾಡೋದಕ್ಕೆ ಆಗೋದಿಲ್ಲ, ಅವ್ರದ್ದು ಅವ್ರು ಮಾಡ್ಕೊಳ್ಳಿ, ನಮ್ಮ ಅಡುಗೆ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ರು, ಹೋಗಿ ನಿಮ್ಮ ಅಡುಗೆ ಮಾಡ್ಕೊಳ್ಳಿ ಅಂತ ಹೇಳಿ. ನಾವು ಅದಕ್ಕೋಸ್ಕರ ಬಂದು ಇಲ್ಲಿ ನಾ ಎಲ್ಲದನ್ನು ರೆಡಿ ಮಾಡ್ಕೊತಾ ಇದ್ದೀವಿ. ನಾನು ಅಡುಗೆ ಅಂದರೆ ಮಾತ್ರ ಎಲ್ಲಿದ್ರೂ <laughs> ಮುಂದೆ ಇರ್ತೀನಿ, ನನಗಂತೂ ಅದು ಸಿಕ್ಕಾಪಟ್ಟೆ ಇಷ್ಟ ಅಂತ ತುಂಬ ವೀಡಿಯೋಸ್ಗಳಲ್ಲೂ ಹೇಳಿದ್ದೀನಲ್ವ, ಹಾಗಾಗಿ ಅದನ್ನು ಪ್ರಿಪೇರ್ ಮಾಡ್ತಾಯಿದ್ವಿ. ಇನ್ನು ನಾನು ಭವ್ಯ ಸೌಮ್ಯ ಎಲ್ಲ ಕೂತ್ಕೊಂಡು ಹಾಗೆ ಮಾತಾಡಿಕೊಂಡು ಅಡುಗೆಗೂ ಕೂಡ ರೆಡಿ ಮಾಡ್ತಾಯಿದ್ವಿ. ಲೆಗ್ ಪೀಸ್ ಏನಿದ್ವೋ ಅದನ್ನೆಲ್ಲದನ್ನು ಕೂಡ ಮಸಾಲೆ ಹಚ್ಚಿ ಅದನ್ನು ನೆನೆಯೋದಕ್ಕೆ ಇಟ್ಟು ಬಂದ್ವಿ. ಇನ್ನು ಅದ್ರ ಜೊತೆಗೆ ಇಲ್ಲಿ ಬಿರಿಯಾನಿನ ಪ್ರಿಪೇರ್ ಮಾಡ್ತಾಯಿದ್ವಿ. ಅದರ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ ಇವಾಗ. ನಾನು ಸೌಮ್ಯ ಇಬ್ಬರು ಸೇರಿ ನಂದು ಒಂದಷ್ಟು ಅವ್ರದ್ದು ಒಂದಷ್ಟು ಐಡಿಯಾದಿಂದ ಮಾಡಿದ್ವಿ, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಟೇಸ್ಟ್ ಮಾತ್ರ ಚೆನ್ನಾಗಿ ಬಂದಿತ್ತು, ಅದಕ್ಕೋಸ್ಕರ ಅದನ್ನು ಕೂಡ ಶೇರ್ ಮಾಡೋಣ ಅಂತ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾವು ಎರಡು ಕೆ ಜಿಯಷ್ಟು ಚಿಕನ್ನ ತೊಗೊಂಡಿದ್ದೀವಿ. ಅದಕ್ಕೆ ಅರ್ಧ ಲೀಟ್ರಷ್ಟು ಮೊಸರನ್ನ ಹಾಕ್ಕೊಂಡು ರುಚಿಗೆ ಸ್ವಲ್ಪ ಜಾಸ್ತಿನೇ ಸಾಲ್ಟ್ ಹಾಕ್ಕೊಂಡು ಜಿಂಜರ್ ಗಾರ್ಲಿಕ್ ಪೇಸ್ಟು ನಾಲ್ಕು ಸ್ಪೂನಷ್ಟು ಹಾಕಿ ಅರಿಶಿನದ ಪುಡಿ ಇದಿಷ್ಟನ್ನು ಹಾಕಿ ಕಲಸಿ ನೆನೆಯೋದಕ್ಕೆ ಇಡ್ತೀವಿ. ಇದರಲ್ಲಿ ಮಸಾಲೆ ಚೆನ್ನಾಗಿ ಹಿಡ್ದಿರುತ್ತೆ, ಹಾಗೆ ಚಿಕನು ಕೂಡ ಸಾಫ್ಟಾಗಿ ಆಗಿರುತ್ತೆ. ಇದನ್ನು ಮಿಕ್ಸ್ ಮಾಡಿ ನೆನೆಯೋದಕ್ಕೆ ಸೈಡಲ್ಲಿ ಇಡೋಣ.
ಚೆಫ್ ಇಬ್ರು, Mister Kiran and Mister Manu.
ಇವರೇ. ನಾ ತೋರಿಸ್ತೀನಿ.
ಅದೇ ಈರುಳ್ಳಿ ಇದೆಲ್ಲ ಹಾಕೊಳ್ಳೋದು.
ಇಲ್ಲಿ
ಏನಿದು? ಸಾಂಬಾರ್.
ಮೀನು ಸಾಂಬಾರ್.
ಆ ಮೀನೆಲ್ಲ ತಿನ್ನಲ್ಲ,
ಮೀನೇ ಕಾಣಿಸ್ತಾ ಇಲ್ಲ.
ಮೀನು ಇನ್ನೂ ಹಾಕಿಲ್ಲ, ಕುದಿ ಬರ್ಬಾರ್ದಾ?
ಮೀನ್ ಸಾರೆಲ್ಲ ತಿನ್ನೋದೇ ಇಲ್ಲ.
ಬೆಳ್ಳುಳ್ಳಿ ಬೇಕಾ?
ಇಲ್ಲಿ
This is K F C chicken.
ಬೆಳ್ಳುಳ್ಳಿ ಹಾಕಿಲ್ಲ ಅನ್ಸುತ್ತಲ್ವಾ? ಫಸ್ಟಿದ್ದೆ ಫಸ್ಟೇ ನೋಡಿ, ಬೆಳ್ಳುಳ್ಳಿ ಹಾಕಿದಲ್ವಾ?
Okay, so ಇವಾಗ ಇವರು ಬರೀ ಅಲ್ಲಿಂದ ಇಲ್ಲಿಂದ ಓಡಾಡೋ ಕೆಲಸ ಮಾಡ್ತಾರೆ.
ಇಲ್ಲಿ ಸೌಮ್ಯರು ಬಂದ್ರು. ಓಡಾಡೋದೇ ಆಯ್ತು.
ನಾವೀಗ ಆ ಕಡೆ ಹೋಗೋಣ ಬನ್ನಿ.
ಇಲ್ಲಿ ಮಕ್ಳು ಆಟ ಆಡ್ತಿರೋದು
ಇವರೆಲ್ಲ ಕುಣಿತವ್ರೆ ಚೆನ್ನಾಗಿ. ನಾವಿಬ್ಬರೇ ವಿಡಿಯೋ ಮಾಡಿಕೊಂಡು ಎಲ್ಲ ಇನಿಷಿಯೇಟಿವ್ ತಗೋತಿದ್ದೀವಿ.
ಓಡಾಡ್ಕೊಂಡು ಓಡಾಡ್ಕೊಂಡು
ಸೊ ಬನ್ನಿ ಆ ಕಡೆ ಹೋಗೋಣ. ಇಲ್ಲಿ ಚಿಲ್ ಮಾಡ್ತಿದ್ದಾರೆ ಇವರು. ಇಲ್ಲಿ ಇವರು ತುಂಬ ಚೆನ್ನಾಗಿ ಮಾಡ್ತಾರೆ.
ಅಳ್ತಾ ಆಡ್ಕೊ ಕೂತಾರೆ. ಕಟ್ ಮಾಡಿ ಅಂದ್ರೆ
ಅವಳು ಹಂಗೇನೆ ಸರ್, ಅವಳು ಎಕ್ಸ್ಟ್ರಾ ಸ್ವಲ್ಪ ಮಾಡ್ರನ್, ಅವ್ರ ಮನೆಯವ್ರು
ಅವಳು ಗ್ಲಾಸ್ ಹಾಕೊಂಡು ಆ ಥರ ಡ್ರೆಸ್
ಆಕ್ಟ್ ಮಾಡ್ತಾ ಇದ್ದೀರಾ?
ನಾನು ಆಟಿಟ್ಯೂಡ್ ಅನ್ಕೊಳ್ಳಿಲ್ಲ, ಇರ್ಬೇಕು ಅಂತ.
ಇನ್ನೊಂದ್ಸಲ ಹೊಡಿ. ಆಟಿಟ್ಯೂಡ್ ಅನ್ಸ್ಲಿಲ್ಲ, ಪಂಗ್ ಮುಂಡೆದಿದ್ ಯಾವ್ದ.
ನಿಜ, ಅವರು ಪರಿಚಯ ಮಾಡ್ಕೊಟ್ರು ಇವ್ರು ನಮ್ಮ ಅಕ್ಕ ಅಂತ.
ಅವಳು ಹಂಗೆ ಟ್ರಬಲ್ ಅವಳಿಗೆ. ನಾನೇ ಹೇಳಿ ಹೇಳಿ ಮಾತಾಡ್ಸಿಸ್ಬೇಕು, ಆಮೇಲೆ ನನಗೆ ಚೆನ್ನಾಗಿ ಅಡ್ಜಸ್ಟ್ ಆಗೋಯ್ತು.
ಆಯ್ ಮಾಡು ಚಿಕ್ಕಲ್ಲಿ.
ಇಲ್ಲಿ ಕಾಮಿಡಿಯಾಗಿ ಮಾತಾಡಿಕೊಂಡು ರೇಗಿಸ್ಕೊಂಡು ಅಡುಗೆ ರೆಡಿ ಮಾಡ್ತಾಯಿದ್ವಿ. ಅಂದರೆ ಸೌಮ್ಯನ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ನಾವೇನು ಅಂದ್ಕೊಂಡಿದ್ವಿ ಅವ್ರ ಬಗ್ಗೆ ಅಂತ ಹೇಳಿ ತಮಾಷೆಯಾಗಿ ರೇಗಿಸ್ತಾ ಇದ್ವಿ. ನಿಜಕ್ಕೂ ಸೌಮ್ಯ ಸಿಕ್ಕಾಪಟ್ಟೆ ಕ್ಲೋಸು, ಫ್ರೆಂಡ್ಲಿ ಎಲ್ಲವುದು ಕೂಡ. ಬಟ್ ಆದರೆ ಸುಮ್ಮನೆ ರೇಗಿಸ್ತಾ ಇದ್ವಿ ಸೌಮ್ಯನ. ಇನ್ನು ಬನ್ನಿ ಬಿರಿಯಾನಿ ಕಡೆ ನೋಡೋಣ. ಇನ್ನು ನಾನು ಒಂದು ಪಾತ್ರೆನ ಇಟ್ಟು ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಅದಾದಮೇಲೆ ನಾವು ಇಲ್ಲಿ ಮೂರು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀವಿ, ಅದನ್ನು ಹಾಕಿ ಸ್ವಲ್ಪ ಹೊತ್ತು ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊತೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಾಗೇ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಇಡಿಯಷ್ಟು ಮೆಂತ್ಯ ಸೊಪ್ಪು, ಜೊತೆಗೆ ಒಂದು ಇಡಿಯಷ್ಟು ಪುದೀನ ಸೊಪ್ಪು, ಇದಿಷ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಹಾಗೇ ಫ್ರೈ ಮಾಡ್ಕೊತೀನಿ. ಇದು ಫ್ರೈ ಆಗ್ತಿದ್ದಾಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಸಿಮೆಣ್ಸಿನ್ಕಾಯಿನೂ ಕೂಡ ಇದೇ ಟೈಮ್ನಲ್ಲಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ವಲ್ಪ ಹೊತ್ತು. ಇದು ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಮೀಡಿಯಮ್ ಸೈಜ್ ಮೂರು ಟೊಮೆಟೊನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ನೆಕ್ಸ್ಟಿಗೆ ಮಸಾಲೆ ಅಂದರೆ ಒಗ್ಗರಣೆಗೆ ಅಂತ ಹೇಳಿ ಇಲ್ಲಿ ನಾನು ಸೋಂಪು ಒಂದು ಸ್ಪೂನಷ್ಟು, ಹಾಗೆ ಮೊಗ್ಗು, ಅನಾನಸ್ ಹೂವು, ಲವಂಗ, ಚಕ್ಕೆ, ಹಾಗೆ ಏಲಕ್ಕಿ, ಕಸೂರಿ ಮೇಥಿ, ಪಲಾವ್ ಎಲೆ ಇದನ್ನೆಲ್ಲದನ್ನು ಇಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟಿಗೆ ನಾನು ಪಾತ್ರೆಯಲ್ಲಿ ಅದೇ ಪಾತ್ರೆಯಲ್ಲಿ ಅರ್ಧ ಲೀಟ್ರಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಕ್ವಾಂಟಿಟಿ ಜಾಸ್ತಿ ಮಾಡೋದ್ರಿಂದ. ಇನ್ನು ಆ ಮಸಾಲೆ ಎಲ್ಲದನ್ನು ಹಾಕಿ ಡ್ರೈ ಮಸಾಲೆನ ಫ್ರೈ ಮಾಡಿಕೊಂಡು ಇಲ್ಲಿ ಮೀಡಿಯಮ್ ಸೈಜ್ದು ಐದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀವಿ, ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿರೋ ಅಂಥದ್ದು. ಇದನ್ನು ಹಾಕಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಕಲರ್ ಚೇಂಜ್ ಆಗಿದೆ ನೋಡಿ. ಇವಾಗ ಇದಕ್ಕೆ ಒಂದು ಇಡಿಯಷ್ಟು ಕೊತ್ತಂಬರಿ ಮತ್ತು ಪುದೀನನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇರೋದನ್ನು ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಇದು ಫ್ರೈ ಆದ ನಂತರ ನಾವು ಚಿಕನ್ನ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಕೂಡ ಇದೇ ಟೈಮಲ್ಲಿ ಹಾಕಿ ಅದರಲ್ಲಿರೋ ನೀರು ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಾದ ನಂತರ ಸಣ್ಣದಾಗಿ ಹೆಚ್ಚಿಟ್ಟಿರೋ ಅಂಥ ನಾಲ್ಕು ಟೊಮೆಟೊ ಹಣ್ಣನ್ನು ಕೂಡ ಹಾಕಿ ಈ ಟೈಮಲ್ಲಿ ಫ್ರೈ ಮಾಡ್ಕೊತೀವಿ. ಅದು ಸ್ವಲ್ಪ ಹೊತ್ತು ಫ್ರೈ ಆಗ್ತಿದ್ದಾಗೆ ನಾವು ಏನು ಹುರಿದ್ಬಿಟ್ಟು ರುಬ್ಕೊಂಡಿದ್ವಿ ಆ ಮಸಾಲೆ ಎಲ್ಲದನ್ನು ಕೂಡ ಹಾಕಿ, ಮಸಾಲೆನೆಲ್ಲ ಏನೋ ಹಸಿ ವಾಸನೆ ಹೋಗೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಇದು ಚೆನ್ನಾಗಿ ಫ್ರೈ ಮಾಡಿದಾದ ನಂತರ ಇದ್ರ ಜೊತೆಗೆ ಸ್ವಲ್ಪ ಧನಿಯಾ ಪೌಡರ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀವಿ. ಇದು ಬೇರೆ ಸ್ಟೈಲ್, ನಾನು ಮಾಡೋದೇ ಬೇರೆ ಥರ ಇದೆ, ಬಟ್ ಸೌಮ್ಯ ನಾನು ಇಬ್ಬರು ಸೇರಿ ಈ ಬಿರಿಯಾನಿನ ಮಾಡಿದಂಥದ್ದು. ಇನ್ನು ಇದನ್ನು ಮಿಕ್ಸ್ ಮಾಡಿದಾದ ನಂತರ ಇದರಲ್ಲೆಲ್ಲ ಪೂರ್ತಿಯಾಗಿ ಎಣ್ಣೆ ಬಿಟ್ಟಿದೆ ನೋಡಿ. ಇವಾಗ ನಾವು ಏನು ರೈಸ್ ತೊಗೊಂಡಿರ್ತೀವಿ ಅದ್ರ ಡಬಲು ನೀರನ್ನ ತೆಕ್ಕೊಂಡು ಹಾಕ್ಕೊಂಡು ಇದನ್ನು ಕುದಿಯೋದಕ್ಕೆ ಇಡಬೇಕು.
ನಾನು ಇಲ್ಲಿ ನೋಡಿ, ಬಿರಿಯಾನಿ ನಾನ್ ಮಾಡಿದ್ದು ಹೆಂಗಿದೆ ಟೇಸ್ಟು ತಿಂದ್ಮೇಲೆ ಹೇಳ್ತೀನಿ.
ಹಾ ಜಾಸ್ತಿ ಸುಳ್ಳು ಹೇಳಿ ಕರೆಕ್ಟಾಗಿ.
ಟೇಸ್ಟ್ ನೋಡು.
ಕೊನೆಲ್ ಬಂದು
ಇದೆಲ್ಲಿ ಕಟ್ ಮಾಡೋದು ಕತ್ರಿ?
ದಿವ್ಯಾ, ಟೇಸ್ಟ್ ನೋಡಿ ದಿವ್ಯಾ, ಹೆಂಗ್ ಮಾಡಿದೀನಿ ಅಂತ.
ವಾವ್, ಸೌಮ್ಯ ಸಖತ್ತಾಗಿ ಮಾಡಿದೀರಾ.
ಇನ್ನೊಂದ್ ಸ್ವಲ್ಪ ನೀರ್ ಹಾಕ್ಲಾ?
ಗ್ರೇವಿ ಇರ್ಲಿ.
ಸ್ಪೈಸಿ ಅಂತೂ ಚೆನ್ನಾಗಿದೆ, ಒಂದ್ಸಲ ಟೇಸ್ಟ್
ಅಲ್ಲ, ಡವ್ ಮಾಡೋದು ಮಾತ್ರ ಹಿಂಗೆ ಚೆನ್ನಾಗಿ ಮಾಡಿ.
ಟೇಸ್ಟ್ ನೋಡು ದಿವ್ಯಾ ಒಂದ್ಸಲ, ಚೆನ್ನಾಗಿದೆಯಾ ಏನು ಅಂತ.
ಅಡುಗೆ ಭಟ್ರು.
ಇವಾಗ ನಾವು ಎರಡು ಸ್ಪೂನಷ್ಟು ಬಿರಿಯಾನಿ ಪೌಡರ್ನ ಹಾಕ್ತಾಯಿದ್ದೀವಿ. ತೇಜು ಬಿರಿಯಾನಿ ಪೌಡರ್ ಅಂದರೆ ಖಾರ ಏನು ಸ್ವಲ್ಪ ಬೇಕಿತ್ತು ಅದಕ್ಕೋಸ್ಕರ ಹಾಕ್ಕೊಂಡ್ವಿ, ಬೇಡ ಅಂದರೆ ಚಿಲ್ಲಿನ ಕಟ್ ಮಾಡಿ ಹಾಕ್ಕೊಳ್ಬೋದು. ಇನ್ನು ನೆಕ್ಸ್ಟಿಗೆ ತೊಳೆದಿಟ್ಟಿರೋ ಅಕ್ಕಿನೂ ಕೂಡ ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು.
ಏನ್ ಉಪ್ಪ?
ಇಷ್ಟೆಲ್ಲ ಮಾಡ್ದೆ ಹೋಗಿ ಅಕ್ಕಿ ಹಾಕಕ್ ಬರೀಕಿಲ್ಲ ಅಂತಿದ್ದ
ಇಲ್ಲ, ಅವರು ನಾವ್ ಮಸಾಲೆ ಹಾಕ್ಬಿಟ್ಟು ಬೇಯ್ಲಿ ಅಂತ ಬಿಟ್ಟಿದಾಗ ನೆಕ್ ನೋಡಿದ್ರು
ಈ ರೇಂಜ್ ಡವ್ ಮಾಡ್ಬೇಕಿತ್ತ.
ಅಲ್ಲ.
ಸರಿಯಾಗೈತೆ ಅಂದ್ರೆ ಇಲ್ಲಿ ನೀರ್ ಹಾಕಿದೀನಲ್ಲ.
ಅವಾಗಿಂದ ಇಷ್ಟು ಕಷ್ಟಪಟ್ಟು ಮಾಡಿದೀನಿ ಮೇಘ, ಅಕ್ಕಿ ಹಾಕಕ್ ಬಂದವ್ರು ನೋಡು, ಸರಿನಾ ಇದು?
ಬನ್ನಿ ಬನ್ನಿ, ನಿಮ್ದು ತೆಗ್ದು ಹಾಕ್ಬಿಡ್ತೀನಿ.
ಒಳಗಡೆ ಕೈನ ಒಳಗಡೆ ಹಾಕ್ತೆ ಸ್ವಲ್ಪ.
ಏ ಅದು ತಿರುವಿ ತಿರುವಿ ಅದ್ರ ಏ ಅದ್ರಲ್ಲ ಅದ್ರಲ್ಲ ಕೈಯಲ್ಲಿ ಕೈ ಹಾಕಿ ನೋಡಿ ಬೇಯಿಸಿದ್ರೆ ಅದು ಅಡ್ಗೆ ಭಟ್ರು ಲಕ್ಷಣ ಅಪ್ಪ.
ಕೈಯಲ್ಲಿ ತಿರ್ವಿ, ಕೈಯಲ್ಲಿ ತಿರ್ವಿ.
ಹಿಂಗೂ ತಕತ್ತಾರ.
ನೀರ್ ಹಾಕ್ಬೇಡಿ.
ನೀರ್ ಹಾಕ್ತಾ ಇಲ್ಲ, ಬಿರಿಯಾನಿ ಬೇಕಾಗ್ತದೆ.
ಯಾಕೆ ಅಳ್ತಿದಂತಲ್ಲ?
ಒಂದ್ ನಾಲ್ಕು ಸೌಮ್ಯ, ಒಂದೆರಡು ಒಣಮೆಣಸಿನ್ಕಾಯಿನೂ ಬರ್ಲು ಕಡಿ ಉಪ್ಪು ತಗೋಬಾ, ಇಳಿತೆ ಮತ್ತೆ ಮೊದ್ಲು.
ಏ, ನಾನು ಹೇಳ್ದೆ ಕಣೆ ಸ್ಟವ್, ನಾನು ಏನ್ ಹೇಳ್ದೆ ಗೊತ್ತಾ? ಫಸ್ಟ್ ಸ್ಟವ್ ಪೂಜೆ ಮಾಡ್ಬಿಟ್ಟೆ, ಅದ್ ಬಿದ್ಬಿಟ್ಟು ಒಲೆ ಹಚ್ಚು ಅಂದೆ ಅವಳಿಗೆ.
ಈ ತರ ಮಾಡ್ತಾ ಇದೀನಿ ಮೊದ್ಲೇ ಅಂತ.
ದಿವ್ಯ ಭವ್ಯ ಒನ್ ಅವರ್ ಇಂದ ಚಿಕನ್ ಫ್ರೈ ಮಾಡೋವಳೆ ಅಂದ್ರೆ ಅದು ಹೆಂಗಿರ್ಬೇಡ ಭವ್ಯ.
ತಿಂದ್ಮೇಲೆ ಕಳ್ದೋಗ್ತೀರಾ, ತಿನ್ ನೋಡಿ.
ರೈಸ್ ಹಾಕಿ ಕುದಿಸ್ಕೊಳ್ಬೇಕಾದ್ರೆ ಈ ಹದದ್ವರೆಗೂ ಕುದಿಸ್ಕೊಳ್ಬೇಕು. ಅದಾದಮೇಲೆ ಅದ್ರ ಮೇಲೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಕೊಂಡು ನಾವು ಅದ್ರ ಮೇಲೆ ಭಾರವಾಗಿರೋದನ್ನ ಇಟ್ಟು ಐದು ನಿಮಿಷ ಬೇಯಿಸಿ, ಇನ್ನು ಐದು ನಿಮಿಷ ಅದನ್ನು ಹಾಗೆ ದಮ್ಮಲ್ಲಿರೋದಕ್ಕೆ ಬಿಟ್ಟು ನೆಕ್ಸ್ಟಿಗೆ ತೆಗೆದು ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರೋ ಬಿರಿಯಾನಿ ರೆಡಿ ಆಗುತ್ತೆ. ನಮ್ಮ ಹರಟೆ ಜೊತೆಗೆ ಇವತ್ತು ನಮ್ಮ ಬಿರಿಯಾನಿನೂ ಕೂಡ ರೆಡಿ ಆಯಿತು. ನಮ್ಮ ಹರಟೆ ಎಷ್ಟು ನಮ್ಗೆ ಇಷ್ಟ ಆಯಿತು, ಎಷ್ಟು ಖುಷಿ ಅನಿಸ್ತು, ಅಷ್ಟೇ ಚೆನ್ನಾಗಿತ್ತು ಬಿರಿಯಾನಿನೂ ಕೂಡ ಸಖತ್ತಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹಾಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಕೂಡ ಮರಿಬೇಡಿ. ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಇನ್ನು ನೆಕ್ಸ್ಟಿಗೆ ನಮಗೆ ತೆಳುವಾಗಿರೋ ಬಿರಿಯಾನಿ ತಿನ್ನಬೇಕು ಅನಿಸ್ತಿತ್ತು, ಅದಕ್ಕೋಸ್ಕರ ಅದನ್ನು ಕೂಡ ಒಂದಷ್ಟು ತೆಕ್ಕೊಂಡು ಎಲ್ಲರೂ ತಿಂತಾಯಿದ್ವಿ.
ನನಗೂ ಇಷ್ಟ ಆ ಥರ ಅರ್ಧಂಬರ್ಧ ಬೆಂದಿರುತ್ತೆ ನನಗೆ.
ಹೆಂಗೈತೆ?
ಏ ಸ್ಪೂನ್ ಎತ್ಕೊಂಡ್ ಬಂದ್ಬೇಕಾಗಿತ್ತು ನೀರ್. ಏ ಸ್ಪೂನ್ ಎತ್ಕೊಂಡ್ ಹೋಗು
ಗಂಟು ನೋವೆಲ್ಲ ಸರಿಯಾಗ್ಬಿಡುತ್ತೆ, ತಿನ್ಬಿಡಿ ಆಂಟಿ.
ಸುಮ್ತಾಗಿ ತಗೋತೀನಿ.
ಆಹಾ, ರಸಮ್ ಕಲ್ಸಿರ ಅನ್ನ.
ಸಕ್ಕತ್ತಾಗೈತೆ. ಇನ್ಯಾರಿಗೆ ಟೇಸ್ಟ್ ನೋಡಿ.
ಏನಿದು ಹೇಳಿ, ಎಕ್ಸ್ಪ್ಲೇನ್ ಮಾಡಬೇಕು ನೀವೇ. ನಮ್ಮ ಅಮ್ಮನ ಥರ ಡಬ್ಬಿಂಗ್ ಕೊಡಬೇಕು ಹೇಳಿ.
ಇರೋ ಇನ್ನೊಂದು ಅರ್ಧ ಗಂಟೆ.
ಮಾಡಿ ಮಾಡಿ, ಚೆನ್ನಾಗಿ ಮಾಡಿ. ಸೂಪರ್.
ಯಾ ಬನ್ನಿ, ಹೋಗು ರೂಮ್ಗೆ, ಓದ್ಕೊ ನೀನು, ಓದ್ಕೊ ಓದ್ಕೊ ಹೋಗು, ಈಚೆ ಬರಬೇಡ ನೀನು.
ಹೇಳವ.
ನೋಡಿ ಇಲ್ಲಿ ಇದು ಒಂದು ಕಬಾಬ್, ಫಿಶ್ ಫಿಶ್ ಕಬಾಬ್ ಅಂತ ಕರಿತೀವಿ.
ನಾಳೆ ಎಲ್ರು.
ತಕೋ ಹೋಗ್ಲಾ ಆ ಕಡೆಗೆ.
ಫಿಶ್ ಕಬಾಬ್.
ಇನ್ನು ಆ ಸಿಲ್ವರ್ ಫಿಶಲ್ಲಿ ಕಬಾಬ್ ಮಾಡಿದ್ರಲ್ವ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ಕುರ್ಕುರೆ ಇದ್ದಂಗಿತ್ತು ಮಾತ್ರ. ಇಷ್ಟ ಆಯಿತು ನಮಗೂ ಕೂಡ, ನಮಗೂ ತಿನ್ನಲಿ ಅಂತ ಹೇಳಿ ಕೊಟ್ಟು ಕಳಿಸಿದ್ರು. ನಾವು ಚೆನ್ನಾಗಿ ತಿಂದ್ವಿ ಅದನ್ನು ಕೂಡ. ಇನ್ನು ಅದಾದಮೇಲೆ ಅದರಲ್ಲಿ ಇದ್ದಿದ್ದು ಮೂಳೆನೇ ಸಿಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿದ್ವು. ಅಯ್ಯೋ ಮೂಳೆ ಅಲ್ವೇನೋ ಮುಳ್ಳು, ಅದು ಅದು ಗೊತ್ತೇ ಆಗ್ತಾ ಇರಲಿಲ್ಲ ಮುಳ್ಳಿದೆ ಅದರಲ್ಲಿ ಅನ್ನೋದೇ ಗೊತ್ತಾಗದೇ ಇರೋ ರೀತಿ ಅದನ್ನು ಕೂಡ ಕಡಿದು ತಿನ್ಬೋದಿತ್ತು, ಅಷ್ಟು ಚೆನ್ನಾಗಿದ್ವು. ನಮಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಾದಮೇಲೆ ನಾನು ಕೂಡ ಕೆ ಎಫ್ ಸಿ ಚಿಕನ್ಗೆ ಮೈದಾದ ಕೋಟಿಂಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಬಾಂಗಡಿ ಫಿಶ್ಶು ಕೂಡ ಇಟ್ಟಿದ್ರು, ಅದು ಫ್ರೈ ಮಾಡೋದಕ್ಕೆ ಅವ್ರು ಅಷ್ಟೊಂದು ಟೈಮ್ ತೊಗೊತಿದ್ರು. ಅದಕ್ಕೋಸ್ಕರ ನಾವು ಅಲ್ಲಿ ಕೂತ್ಕೊಂಡು ಹಾಕ್ಕೊಡ್ತೀವಿ, ಲೇಟಾಗುತ್ತೆ ಇಲ್ಲಿ ನಿಂತು ಬೇಯಿಸೋದಕ್ಕೂ ಕೂಡ, ಬೇಡ ಕೊಡಿ ಅಂತ ಹೇಳಿಬಿಟ್ಟು ಅದನ್ನು ಇಲ್ಲೇ ಇಸ್ಕೊಂಡು ಬಂದು ಅವ್ರಿಗೂ ಕೂಡ ಅದನ್ನು ಹಾಕ್ಕೊಟ್ವಿ. ಅದಾದಮೇಲೆ ಮಕ್ಳಿಗೆಲ್ಲ ಊಟ ಕೊಡಬೇಕಿತ್ತು, ಲೇಟ್ ಆಗಿಬಿಟ್ಟಿತ್ತು ಅಂತ ಹೇಳಿಬಿಟ್ಟು ಕೆ ಎಫ್ ಸಿ ಚಿಕನು ಕೂಡ, ಅಂದರೆ ಕೆ ಎಫ್ ಸಿ ಪ್ರಾಪರಲ್ಲ, ನಾವು ಸ್ಪೈಸಿಯಾಗಿ ಮಾಡ್ಕೊಂಡಿದ್ದಷ್ಟೇ. ಅಂದರೆ ಆನಿಯನ್ ಪೌಡರ್, ಗಾರ್ಲಿಕ್ ಪೌಡರ್ ಅದೆಲ್ಲದನ್ನು ಏನು ತಂದು ಹಾಕಿ ಮಾಡಿರಲಿಲ್ಲ, ಜಸ್ಟ್ ಹಾಗೆ ಸಿಂಪಲಾಗಿ ನಮಗೆ ಹೇಗೆ ಬರುತ್ತೋ ಹಾಗೆ ಮಾಡಿದ್ವಿ. ಟೇಸ್ಟ್ ಕೂಡ ಚೆನ್ನಾಗಿತ್ತು. ಇನ್ನು ಅದಾದಮೇಲೆ ಬಾಂಗಡಿ ಫಿಶ್ ಏನು ಫ್ರೈ ಮಾಡಿದ್ವಿ ಅದನ್ನು ಟೇಸ್ಟ್ ನೋಡ್ತಾಯಿದ್ರು ಸೌಮ್ಯವರು ಕೂಡ. ಅಂದರೆ ಬಾಂಗಡಿ ಫಿಶ್ ಅಷ್ಟು ಇಷ್ಟ ಆಗಲಿಲ್ಲ ನಮಗೆ, ಅಂದರೆ ಸ್ಪೈಸಿನೆಸ್ ಕಮ್ಮಿ ಇತ್ತು. ಅದೇನೇ ಇದ್ರೂ ಗ್ರೀನ್ ಮಸಾಲ ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ ಬಾಂಗಡಿ ಫಿಶ್, ಇಲ್ಲಾಂದರೆ ಫಿಶ್ದು ಸ್ಮೆಲ್ಲು ಅಂದರೆ ಅದು ಒಂಥರ ಸೀಗಡಿ ಸ್ಮೆಲ್ ಥರ ಬರುತ್ತೆ, ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಆದರೆ ಅದು ಚೆನ್ನಾಗಿ ತಿಂದ್ವಿ, ಅದನ್ನು ಮಾತ್ರ ಸಿಲ್ವರ್ ಫಿಶ್ ಮಾತ್ರ ಚೆನ್ನಾಗಿ ತಿಂದ್ವಿ. ಇದು ಅಷ್ಟಕ್ಕಷ್ಟೇ ಇಷ್ಟ ಆಗಿದ್ದು. ಇನ್ನು ಅದಾದಮೇಲೆ ನಾನು ಕೂಡ ಅದನ್ನು ಹಾಕ್ತಾಯಿದ್ದೆ ಅಲ್ವಾ, ಒಬ್ಬರು ಹಾಕೋದು ಒಬ್ಬರು ಬೇಯಿಸೋದು ಈ ರೀತಿ ಮಾಡ್ತಾಯಿದ್ರು. ಹಾಗಾಗಿ ಸೌಮ್ಯ ಅದನ್ನು ಬೇಯಿಸ್ತಾಯಿದ್ರು, ನಾನು ಅದನ್ನು ಕೋಟ್ ಮಾಡಿ ಕೋಟ್ ಮಾಡಿ ಹಾಕ್ತಾಯಿದ್ದೆ. ಇನ್ನು ಬಂದು ಎಲ್ಲರೂ ಮಾತಾಡೋದು, ಮನು ಅಣ್ಣ ಹಾಗೆ ಕಿರಣ್ ಅಣ್ಣ ಎಲ್ಲರೂ ಮಾತಾಡ್ತಾಯಿದ್ರು, ಹಾಗೆ ಓಡಾಡ್ತಾನೇ ಇದ್ದರು. ಇನ್ನು ನಾವು ಕೂಡ ಎಲ್ಲದನ್ನು ಪ್ರಿಪೇರ್ ಮಾಡಿ ಮಕ್ಳಿಗೂ ಕೂಡ ಊಟಕ್ಕೆ ಹಾಕ್ಕೊಟ್ಬಿಡೋಣ ಅಂತ ಹಾಕ್ಕೊಡ್ತಾಯಿದ್ವಿ. ಅಂದರೆ ಇಷ್ಟು ಅಡುಗೆ ಮಾಡಿ ಮುಗಿಸೋದ್ರೊಳಗೆ ಲೇಟೇನೋ ಆಗಿತ್ತು, ಬಟ್ ಆದರೆ ಅಡುಗೆ ಮಾಡಿದ್ದೇ ಗೊತ್ತಾಗಲಿಲ್ಲ. ಮಾತಾಡ್ಕೊಂಡು ಮಾತಾಡ್ಕೊಂಡು ಅಯ್ಯೋ ಟೈಮ್ ಇಷ್ಟು ಹೊತ್ತಾಗೋಯ್ತಾ ಅಂತ ಹೇಳಿ ನಾವು ಅಡುಗೆ ಮಾಡಿ ಮಕ್ಳಿಗೆಲ್ಲ ಊಟಕ್ಕೆ ಹಾಕ್ಕೊಟ್ವಿ. ಇಷ್ಟು ಅಡುಗೆ ಮಾಡಿದ್ದೇನು ಮಾಡಿದ್ವಿ ಅಂತಲೇ ಅನಿಸ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು ಮಾತ್ರ. ಇನ್ನು ಅಡುಗೆ ಎಷ್ಟು ಕೊಟ್ಟರು ಮಾಡ್ಬೋದು ಅನ್ನೋ ಥರ ಇತ್ತು, ಮಾತಾಡ್ತಾ ತಮಾಷೆ ಮಾಡ್ತಾ ಮಾಡಿದ್ದು. ಇನ್ನು ಅದಾದಮೇಲೆ ಎಲ್ಲರೂ ಕೂಡ ಅದು ಲೆಗ್ ಪೀಸ್ ಮಾಡಿದ್ವಿ ಅಲ್ವಾ, ಅದನ್ನು ಇಟ್ಕೊಂಡು ಸುಮ್ಮನೆ ಹಾಗೆ ಫೋಟೋ ತೆಕ್ಕೊಳ್ಳೋಣ ಬನ್ನಿ ಎಲ್ಲರೂ ಅಂತ ಹೇಳಿಬಿಟ್ಟು ಸುಮ್ಮನೆ ಹಾಗೆ ಕರೆದು ತಮಾಷೆಯಾಗಿ ಒಂಥರ ಇವತ್ತಿನ ದಿನವೇ ಚೆನ್ನಾಗಿತ್ತು ಅಂತ ಹೇಳ್ಬೋದು.
ಟ್ರೈನ್ ಮಿಸ್ ಆಗಿದ್ದು ಬೇಜಾರಿಲ್ಲ, ಇಲ್ಲಿ ಬಂದಿಷ್ಟು ಅಡುಗೆ ಮಾಡಿಕೊಂಡು ಟೈಮ್ ವೇಸ್ಟ್ ಆಗಿದ್ದು, ಟೈಮ್ ವೇಸ್ಟ್ ಏನಾಗಲಿಲ್ಲ, ಟೈಮ್ ಪಾಸ್ ಆಗಿದ್ದು ಗೊತ್ತಾಗಲಿಲ್ಲ. ಅಷ್ಟು ಚೆನ್ನಾಗಿತ್ತು ಇವತ್ತಿನ ಟೈಮ್ ಅಂತ ಹೇಳ್ಬೋದು. ಇನ್ನು ಎಲ್ಲರೂ ಕೂಡ ಹಾಗೆ ಮಾತಾಡಿಕೊಂಡು ಕಾಮಿಡಿ ಮಾಡಿಕೊಂಡು ತಿಂತಾಯಿದ್ವಿ. ಇನ್ನು ಎಲ್ಲರೂ ಕೂಡ ಅಡುಗೆ ಆಗಿದ್ದಾದಮೇಲೆ ಮಕ್ಳಿಗೆ ಊಟ ಮಾಡಿಸ್ಬಿಟ್ಟು ಫಸ್ಟಿಗೆ ಮಕ್ಕಳು ಮಾಡಿ ಮುಗಿಸ್ಬಿಟ್ರೆ ನಾವು ಆಮೇಲೆ ಏನಾದರೂ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಅವ್ರಿಗೆ ಮಾಡಿ ಮುಗಿಸ್ಬಿಟ್ಟು ಇನ್ನು ಇವರಿಗೆ ಅಂದರೆ ಏನಿದ್ದಾರೆ ಜೆಂಟ್ಸ್ ಏನಿದ್ರು ಅವ್ರಿಗೂ ಕೂಡ ಹಾಕ್ಕೊಟ್ವಿ. ಅದಾದಮೇಲೆ ನಾವು ಕೂಡ ಊಟ ಮಾಡಿ ಎಲ್ಲ ಮಕ್ಕಳು ಇಲ್ಲಿ ಈ ರೀತಿ ಮಲ್ಕೊಂಡು ಒದ್ದಾಡ್ತಾಯಿದ್ರು. ಇನ್ನು ಓಡಾಡೋರು ಓಡಾಡ್ತಾಯಿದ್ವಿ. ನಾವು ಮಲ್ಗೋದ್ರೊಳಗೆ ನೈಟು ಎರಡು ಗಂಟೆ ಆಗಿತ್ತು ಟೈಮು. ಮಾತಾಡಿಕೊಂಡು ಮುಗಿಸ್ಕೊಂಡು ಮಲ್ಗೋದ್ರೊಳಗೆ ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೇನೇನು ಆಗುತ್ತೆ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊತೀನಿ. ಇನ್ನು ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ಕೊತೀನಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.